Hello friends, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಬನ್ನಿ, ನಾನು ಇವತ್ತು ಕೃಷಿ ಮೇಳ ಬೆಂಗಳೂರಲ್ಲಿ ನಡೆಯುವಂಥ ಜಿ ಕೆ ವಿ ಕೆಯಲ್ಲಿ ನಡೆಯುವಂಥ ಕೃಷಿ ಮೇಳ ಸಂಭ್ರಮ ಏನಿದೆ ಅಲ್ಲಿಗೆ ನಾನು ಹೋಗಿದ್ದೆ. ಅದು ಹೇಗಿರುತ್ತೆ ಹೆಂಗೆ ಅಂತ ನನಗೂ ಕೂಡ ಗೊತ್ತಿರಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಹೋಗಿರೋದು. ಅಂದರೆ ನನಗೆ ನನ್ನ ಜೊತೆ ಕುಸುಮ ಬಾಲೆ ಚಾನಲಲ್ಲಿ ಇದ್ದಾರಲ್ವಾ ಸಿಸ್ಟರ್, ಅವರಿಗೆ ನಾನು ಕುಸುಮ ಅಂತಲೇ ಕರಿತೀನಿ. ಕುಸುಮ ಸಿಸ್ಟರ್ ಕೂಡ ಬಂದಿದ್ದರು. ಅವರೇ ನನಗೆ ಕರ್ಕೊಂಡೋಗಿದ್ದು. ನೋಡಿ, ಇಲ್ಲಿ ನನ್ನ ಮಗ, ನನ್ನ ಗುಡಿಯ, ನಮ್ಮ ಮನೆಯವರು ಎಲ್ಲ ಮುಂದೆ ಹೋಗ್ತಾ ಇದ್ದಾರೆ. ನನ್ನ ಜೊತೆ ಅವರು ಕೂಡ ಇದ್ದಾರೆ, ಕುಸುಮ ಸಿಸ್ಟರ್ ಕೂಡ. ಸೊ ನಾವೆಲ್ಲ ಸೇರಿ ಹೋಗಿದ್ದು. ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬಾ ಚೆನ್ನಾಗಿತ್ತು. ನಾವು ಹೋಗಿದ್ದಂಥ ಡೇಟು ಯಾವುದು ಅಂದರೆ ಹದಿನಾರನೇ ತಾರೀಕು ನವಂಬರು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ದಿನ ನಾವು ಹೋಗಿದ್ದು. ಈ ಟೈಮ್ ಬಂದು ಆಗಲೇ ಇಲ್ಲಿ ಎರಡು ಗಂಟೆ ಆಗಿತ್ತು ನಾವು ಹೋಗೋವರೆಗೂ. ಬೆಳಿಗ್ಗೆನೇ ಹೊಂಟು, ಆದರೆ full traffic traffic full traffic ಇನ್ ಇರೋದ್ರಿಂದ ನಾವು ಇಷ್ಟೊತ್ತಿಗೆ ಇಲ್ಲಿಗೆ ಹೋದೋ. ಇನ್ನು ನಾವು ಕೃಷಿ ಮೇಳದಲ್ಲಿ ಹೋಗಿಲ್ಲ. ಅಲ್ಲಿಗೆ ಹೋಗುವಂಥ ಬಸ್ಸುಗಳು ಏನಿದ್ದಾವೆ, ಫ್ರೀ ಬಸ್ ಬಿಟ್ಟಿದ್ರು. ಹೋಗೋಕ್ಕೆ ಬರೋಕ್ಕೆ ಒಂದು ಕಿಲೋಮೀಟರ್, ಇಲ್ಲಿಂದ ಒಂದು ಕಿಲೋಮೀಟರ್ಗೋಸ್ಕರ ಬಸ್ಸುಗಳು ಬಿಟ್ಟಿದ್ರು. ಆ ಬಸ್ಸಿಗೆ ಹೋಗೋಕ್ಕೋಸ್ಕರ ನಾವು ಗೇಟ್ ಒಳಗಡೆ ಎಂಟ್ರೆನ್ಸ್ ತಗೋತಾ ಇದ್ದೀವಿ. ಸೊ ಬನ್ನಿ ಫ್ರೆಂಡ್ಸ್, ನಿಮಗೂ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದೇ ಫಸ್ಟ್ ನಾನು ಕೂಡ ಹೋಗಿರೋದು. ನೀವು ಯಾರಾದರೂ ಕೃಷಿ ಮೇಳ ಅಂತ ಹೋಗಿದ್ರೆ ನನಗೂ ಕೂಡ ಕಮೆಂಟ್ಸಲ್ಲಿ ತಿಳಿಸಿ. ನಾನು ಎಲ್ಲೆಲ್ಲಿ ಹೋದೆ ಅಂತ ಕರ್ಕೊಂಡು ಹೋಗ್ತೀನಿ. ಬನ್ನಿ ನೋಡಿ, ಇದು ಸ್ಟಾರ್ಟು, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ, ನೋಡ್ಕೊಳ್ಳಿ, ತುಂಬ ಚೆನ್ನಾಗಿದೆ. ಆದಷ್ಟು ನಮ್ಮ ವೀಡಿಯೋಸ್ಗೆ ಯಾರೆಲ್ಲ ಹೊಸಬ್ರಿದ್ದೀರಾ ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸಲ್ಲಿ ತಿಳಿಸಿ ನಮ್ಮ ವಿಡಿಯೋಗಳು ಹೇಗಿದ್ದಾವೆ ಅಂತ. ಬನ್ನಿ ಫ್ರೆಂಡ್ಸ್, ಹೋಗೋಣ.
ಹಂಡ್ರೆಡ್ ಹಂಡ್ರೆಡ್
ಲೇನಾ
ಬರೋದು ಹತ್ರ ಆಗುತ್ತೆ.
ನಾನ್ ಮೊನ್ನೆ ಮಗಳ ಜೊತೆ ಬಂದು ಅಲ್ಲಿ ತನಕ ವಿಡಿಯೋ ಮಾಡ್ಕೊಂಡು ಹೋದೆ. ಈ ಹುಡುಗಿ ಭಯ ಬಿದ್ದೋಳೆ, ಬರಲ್ಲ ನಮ್ಮ ಯಜಮಾನ್ರ ಟೈಮ್ ಬರಲ್ಲ ಅಂತ ಈ ಹುಡುಗಿ.
ಕೈಕು ವಿಡಿಯೋ ಕಾಡ್ರಿ
ಅದಕ್ಕೆ ಸರಿ ಅಮ್ಮ ಬಾ ಮಾರಮ್ಮ ಹೋಗೋಣ ಬಾ ಅಂತ ನಾನು ಒಳಗಡೆ ಮಾಡ್ಕೊಂಡಿಲ್ಲ.
ಆಂಟಿ ಪಕ್ಕನ ತುಂಬೋಯ್ತಾ?
ಬರ್ತೆ ಬರ್ತೆ, ತುಂಬಾ ಇದಾವೆ.
ನೋಡಿ, ನಾವು ಹೋಗುವಂಥ ಬಸ್ಸುಗಳು ಏನಿದಾವೆ ಅದು ಒಂದೇ ಕಲರು, ಯೆಲ್ಲೋ ಕಲರ್ ಬಸ್ಗಳು ಇಲ್ಲಿ ನಿಂತಿದ್ದಾವಲ್ಲ, ಅದೇ ಬಸ್ಗಳು ನಾವು ಹೋಗ್ತಾ ಇರೋದು. ಸೊ ಬಸ್ಸಿಗೆ ಹೋಗೋಕ್ಕೆ ನೋಡಿ ಜನ ಎಷ್ಟು ರಶ್ ಇದ್ದಾರೆ ಅಂತ ಅಂದರೆ, ಅಪ್ಪಾ ದೇವ್ರೆ, ನಿಜವಾಗ್ಲೂ ತುಂಬ ರಶ್ ಇತ್ತು, ಜನಗಳು ತುಂಬಾನೇ ರಶ್ಶು. ನಾವು ಕೂಡ ಹೋಗ್ತಾ ಇದ್ದೀವಿ. ನಮ್ಮ ಮಗ ಅಲ್ಲಿ ವಿಡಿಯೋ ಮಾಡ್ತಾ ಇರೋದು. ಈಗ ನಾವು ಹೋಗ್ತಾ ಇದ್ದೋ ಮುಂದೆ, ಆವಾಗ ನನ್ನ ಮಗ ಕೊಡು ಮಮ್ಮಿ ನಾನು ವಿಡಿಯೋ ಮಾಡ್ತೀನಿ ಅಂತ ಹೇಳ್ದ. ಸರಿ ಅಂತ ಹೇಳ್ಬಿಟ್ಟು ನೋಡಿ, ಇದು ಕಾಲೇಜು ಇದೆ, ಕಾಲೇಜ್ ಇದೆ. ಅದ್ರ ಸುತ್ತಮುತ್ತ ಏನಿದೆ ಫ್ರೆಂಡ್ಸ್, ರಾಗಿ ಹೊಲ ಇದೆ, ಮತ್ತೆ ತೋಟ, ಮಾವಿನಕಾಯಿ ತೋಟ, ತೋಪಿದೆ, ಮಾವಿನಕಾಯಿ ತೋಪಿದೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ನಿಜವಾಗ್ಲೂ ನಾನು ಹೇಳ್ತೀನಿ. ಇಲ್ಲಿಗೇನೆ ನಾನು ಇನ್ನೂ ಕೃಷಿ ಮೇಳಕ್ಕೆ ಹೋಗಿಲ್ಲ, ಆದರೆ ಆ ಕಾಲೇಜು ರೌಂಡಿಂಗ್ ಏನಿದೆ ಅದು ನೋಡಿ ವಾತಾವರಣ ನನಗೆ ಮನಸ್ಸು ಎಷ್ಟು ಖುಷಿ ಆಯಿತು ಅಂತ ಅಂದರೆ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಸೊ ನೋಡಿ, ಇಲ್ಲಿಂದ ನಾವು ಒಂದು ಕಿಲೋಮೀಟರ್ ಒಳಗಡೆ ಹೋಗಬೇಕು ಕೃಷಿ ಮೇಳಕ್ಕೆ. ಅಲ್ಲಿಗೆ ಹೋಗೋಕ್ಕೋಸ್ಕರ ನಾವು ಹೋಗ್ತಾ ಇದ್ದೀವಿ. ಬನ್ನಿ, ಈಗ ಇಲ್ಲಿಂದ ನಾನು ಹೋದ್ಮೇಲೆ ಬಸ್ಸಲ್ಲಿ ಫುಲ್ಲು ರಶ್ ಇರೋದ್ರಿಂದ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ ದಾರಿಯಲ್ಲಿ. ಸೊ ಹೋದ್ಮೇಲೆ ನಾನು ಒಳಗಡೆ ಕೃಷಿ ಮೇಳ ಎಲ್ಲೆಲ್ಲಿ ನಾವು ಹೋಗಿದ್ದೀವಿ ಅಂತ ಇಲ್ಲಿ ಸ್ಟಾರ್ಟಿಂಗಲ್ಲಿ ತೋರಿಸ್ತೀವಿ. ಒಂದು ಕಿಲೋಮೀಟರ್ ನಾವು ಇಳಿದಾದ್ರೂ ಮತ್ತೆ ಒಂದು ಸ್ವಲ್ಪ ನಡ್ಕೊಂಡು ಹೋಗ್ಬೇಕು. ಅದು ಎಲ್ಲಿ ಹೋಗೋದು ಅಂತ ಹೋಗ್ತೀನಿ, ಹೋಗೋಣ ಬನ್ನಿ.
ನಾವು ಒಳಗೆ ಊಟ ಆಯಿತು, ಹೋಟ್ಲ್ ಐತಲ್ಲ ಸರ್? ಇದೆ ಸರ್, ಹೋಟೆಲ್ ಊಟ ಫ್ರೀ ಇದೆ, ಊಟ ಇದೆ, ಫ್ರೀ ಇಲ್ಲ. ಅದೇ ಅದೇ ಬರ್ತಾ ಸರ್. ಹಾಂ, ಊಟ ಇದೆ, ಒಳ್ಳೆ ಊಟ ಇದೆ. ಸ್ಟಾಲ್ಗಳೆಲ್ಲ ಇವೆ, ನಿಮಗೆ ಬೇಕಾಗಿ
ಹ್ಞೂ
ಮುದ್ದೆ ಕೆಲಸ.
ಬಸ್ಸು ಇಳಿದ ಮೇಲೆ ಅಲ್ಲಿಂದ ಹೋಗ್ತಾ ಇರುವಂಥ ದಾರಿ ಇದು. ಮತ್ತೆ ನಡ್ಕೊಂಡು ನೋಡಿ, ಇಲ್ಲಿಂದ ತನಕ ತಂದು ಬಸ್ಸಲ್ಲಿ ಬಿಡ್ತಾರೆ, ಮತ್ತೆ ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು. ಹೋಗ್ತಾ ಇರೋ ಜನಗಳು ನೋಡಿ, ಆ ಕಡೆಯಿಂದನೂ ಬರ್ತಾ ಇದ್ದಾರೆ, ಮತ್ತೆ ಈ ಕಡೆಯಿಂದನೂ ಹೋಗ್ತಾ ಇದ್ದಾರೆ. ಮಧ್ಯದಲ್ಲಿ ಕಾರು ಏನಾದರೂ, ಕಾರು ಮತ್ತೆ ಟೂ ವೀಲರ್ ಏನಾದರೂ ಇದ್ದರೆ ಕೂಡ ಅದರಲ್ಲೂ ಹೋಗ್ಬೋದು. ಬಸ್ ಮಾತ್ರ ಒಳಗಡೆ ಹೋಗೋದಿಲ್ಲ. ಇಲ್ಲಿಂದ ನಾವು ಒಂದು ಕಿಲೋಮೀಟರ್ ಮತ್ತೆ ನಡ್ಕೊಂಡು ಹೋಗ್ಬೇಕು. ನಾವು ಕೂಡ ಗುಡಿಯಾಗೆ ನಡ್ಕೊಂಡು ಹೋಗ್ತಾ ಇದ್ರು. ನೋಡಿ ಎಷ್ಟು ಜನ ಹೋಗ್ತಾ ಇದ್ದಾರೆ, ತುಂಬಾ ಜನ ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಇಷ್ಟೊತ್ತಿಗಾಗಲೇ ನಾವು ಹೋಗೋವಷ್ಟರಲ್ಲಿ ಕರೆಕ್ಟು ನಾವು ಮೂರು ಗಂಟೆನೇ ಆಗೋಯ್ತು ಕೃಷಿ ಮೇಳದ ಒಳಗಡೆ. ನೋಡಿ ಹೋಗ್ತಾ ಇದ್ದೀವಿ ನಾವು, ನಮ್ಮ ಪಾಪು ಮತ್ತೆ ನಮ್ಮ ಮನೆಯವರು ಎಲ್ಲರೂ ಹೋಗ್ತಾ ಇದ್ದಾರೆ.
ಕಲ್ಲು ಇರುತ್ತೆ.
ಹಾ ಹಾ thank you.
ಹ್ಮ್ ನೋಡಿ ಎಷ್ಟು ಚೆನ್ನಾಗಿದೆ ವಾತಾವರಣ. ಅಲ್ಲಿಂದ ಫುಲ್ಲು ಕಾಡಿನ ವಾತಾವರಣ ಇದೆ, ತುಂಬಾ ಚೆನ್ನಾಗಿ ನೆರಳಿದೆ, ದೊಡ್ಡ ದೊಡ್ಡ ಮರಗಳಿದಾವೆ, ಕಾಡು ತರ ಇದೆ. ಇದನ್ನ ನೋಡಿ ನಿಜವಾಗ್ಲೂ ಹೇಳ್ತೀನಿ ಫ್ರೆಂಡ್ಸ್, ಎಷ್ಟು ಮನಸ್ಸಿಗೆ ಖುಷಿ ಸಿಕ್ತು ಅಂತ ಅಂದ್ರೆ, ನಾನು ನಿಜವಾಗ್ಲೂ ನಮ್ಮ ಒಂದು ಚಿಕ್ಕದ್ರಲ್ಲಿ ನಾವು ಕಾಡು ಮೇಡಿನಲ್ಲಿ ಈ ತರ ಹೋಗಿ ತಿರುಗಾಡ್ತಾ ಇದ್ದೋ ಅಲ್ವಾ, ಅದು ನನಗೆ ತುಂಬಾ ಆ ತರ ಫೀಲಿಂಗ್ ಬಂತು ನನಗೆ. ಮತ್ತೆ ದಾರಿಯಲ್ಲಿ ಅಲ್ಲಲ್ಲಿ ನೋಡಿ ಮಜ್ಜಿಗೆಯನ್ನ ಮಾರ್ತಾ ಇದ್ದಾರೆ. ಆ ಮಜ್ಜಿಗೆ ಮಾಡ್ಬಿಟ್ಟು ಅಲ್ಲೇ ಫ್ರೆಶ್ ಮಾರ್ತಾ ಇದ್ದಾರೆ. ಯಾರು ಮಡಕೆಯಲ್ಲಿ ಇಟ್ಕೊಂಡು ಕೊಡ್ತಾ ಇದ್ದಾರೆ, ಯಾರು ಬಾಕ್ಸಲ್ಲಿ ಇಟ್ಕೊಂಡು ಕೊಡ್ತಾ ಇದ್ದಾರೆ. ಆ ಥರ ಹತ್ತು ರೂಪಾಯಿಗೆ ಒಂದು ಮಜ್ಜಿಗೆ ಅಂತ ಮಾರ್ತಾ ಇದ್ರು. ಬಟ್ ನಾವೇನು ಕುಡಿಲಿಲ್ಲ, ಯಾಕೆ ಅಂದರೆ ನಮಗೆ ಹೊಟ್ಟೆ ಹಸಿತಾ ಇತ್ತು, ನಾವು ಊಟ ಮಾಡಬೇಕಿತ್ತು. ಹಾಗಾಗಿ ಊಟ ಆದಮೇಲೆ ನಾವು ಏನಾದರೂ ಕುಡಿಯೋಣ ಅಂತ ಹೇಳ್ಬಿಟ್ಟು ನಾವು ನಡ್ಕೊಂಡು ಹೋಗ್ತಾ ಇದ್ದು. ನೀವು ನೋಡ್ತಾ ಇರ್ಬೋದು ಸುತ್ತಮುತ್ತ ಕಾಡಿನ ವಾತಾವರಣ ಎಷ್ಟು ಚೆನ್ನಾಗಿದೆ ಅಲ್ವಾ. ಈ ರೀತಿ ಇದ್ರೆ ಮನಸ್ಸು ಎಷ್ಟು ಖುಷಿ ಪಡುತ್ತೆ ಅಲ್ವಾ.
ಎಲ್ಲಿದ್ದೆ ಯಾವ
ನಾನು ಇಲ್ಲಿಂದ ಮಾಪ್ ಹಂಚ್ಕೊಂಡಿದ್ದೇನೆ. ಇದೇ ಲೇಔಟ್.
ಒಂದೆರಡು ನಿಮಿಷ.
ಬೈ ಕಡೆ ಬಸ್ ಸೈಡ್
ಇವ್ರು ಮುಂದೆ ಆಗವ್ರೆ, ನೀವ್ ಹಿಂದೆ ಆಗಿದ್ದೀರಾ. ನಾನ್ ಮಧ್ಯದಲ್ಲಿ ನಿಂತ್ಕೊಂಡು ನೀವೇ ಕರ್ಕೊಳ್ಳೋಣ, ಇವ್ರು ಮುಂದೆ ಆಗ್ತಾರೆ, ಏನ್ ಮಾಡೋಣ ನಾನು? ಅದಕ್ಕೆ ಇನ್ನ ಎಷ್ಟು ದೂರ ಹೋಗ್ಬೇಕು?
ಇನ್ನೂ ಹೋಗ್ಬೇಕಮ್ಮ.
ನನಗೆ ಇಷ್ಟಕ್ಕೆ ಆಗಲೇ ಸಾಕಾಗಿತ್ತು. ಯಾಕೆ ಅಂದರೆ ಇಷ್ಟಕ್ಕೆ ನಡೆದು ನನಗಾಗಲೇ ಸಾಕಾಗಿತ್ತು. ನಾನು ಅಪ್ಪ ದೇವರೇ, ನಿನ್ನ ಕೃಷಿ ಮೇಳ ಹತ್ರ ಬಂದೇ ಇಲ್ಲ, ಆದರೆ ಕಾಲು ಆಗಲೇ ತುಂಬ ನೋವು ಆಗ್ತಾ ಇದೆ, ನಾನು ನಿಜವಾಗ್ಲೂ ತಿರುಗಾಡ್ತೀನ ಅನ್ನೋವಷ್ಟು ನನಗೆ ಆಗಲೇ ಅನಿಸಿತ್ತು. ಅಷ್ಟು ನನಗೆ ಕಾಲು ನೋವು ಬಂದಿದ್ದು. ಯಾಕೆ ಅಂದರೆ ಒಂದು ಕಿಲೋಮೀಟ್ರಷ್ಟು ನಾವು ಇನ್ನೂ ನಡ್ಕೊಂಡು ಬಸ್ಸು ಬಿಟ್ಟಾದಮೇಲೂ ಕೂಡ ಅಷ್ಟು ನಡ್ಕೊಂಡು ಹೋಗ್ಬೇಕಾಗಿತ್ತು ಒಳಗಡೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿತ್ತು ಅಂದರೆ ದಾರಿ ತುಂಬ ಚೆನ್ನಾಗಿತ್ತು, ತಂಪಗಿತ್ತು. ರೋಡ್ ಸುತ್ತಮುತ್ತ ಗಿಡಗಳು, ದೊಡ್ಡ ದೊಡ್ಡ ಗಿಡಗಳು, ಕಾಡು ಮೇಡು ನೋಡ್ಕೊಂಡು ತುಂಬ ಚೆನ್ನಾಗಿದೆ. ವಾತಾವರಣ ಏನೋ ಖುಷಿ ಕೊಡ್ತಾ ಇದೆ, ಆದರೆ ಕಾಲು ಮಾತ್ರ ಅದೇ ಥರ ನೋವು ಆಗ್ತಾ ಇದ್ದು. ಅದಕ್ಕೋಸ್ಕರ ಏನಪ್ಪ ಮಾಡೋದು ಅಂತ ನಾನು ಸಿಸ್ಟರ್ಗೆ ಕೇಳ್ತಾನೆ ಇದ್ದೆ, ಎಷ್ಟು ದೂರ ಇದೆ ಇನ್ನು, ಇನ್ನೂ ಎಷ್ಟು ದೂರ ಇದೆ ಅಂತ. ಅವ್ರು ಇನ್ನೂ ಹೋಗ್ಬೇಕಮ್ಮ, ಇನ್ನೂ ಹೋಗ್ಬೇಕಮ್ಮ ಅಂತ ಹೇಳ್ಕೊಂಡು ಹೋಗ್ತಾನೆ ಇದ್ದಾರೆ. ಜನನೂ ಹೋಗ್ತಾನೆ ಇದ್ದಾರೆ, ಎಲ್ಲರ ಜೊತೆ ಸೇರ್ಕೊಂಡು ನಾವು ಕೂಡ ಹೋಗ್ತಾನೆ ಇದ್ದೋ. ಫೈನಲಿ ಆಮೇಲೆ ನಡ್ಕೊಂಡು ಹೋಗ್ತಾ ಇದ್ದೀವಿ ಹೋಗ್ತಾ ಇದ್ದೀವಿ ಕೃಷಿ ಮೇಳ ಸಿಗ್ತಾ ಇಲ್ಲ, ನಮ್ಮ ದಾರಿ ಮುಗಿತಾ ಇಲ್ಲ.
ಕಾಡಲ್ಲ ಮತ್ತೆ ಅವರಿಬ್ರು ನೀವು ತಿನ್ನಕ್ ಕೊಡ್ತಾರೆ.
ನೋಡಿ ಊಟ ಮಾಡ್ತಾರಂತ ಎಷ್ಟು ಚೆನ್ನಾಗಿ ಕೂತಿದ್ದಾರೆ,
ದೂರ ಊರ್ಗಳಿಂದ ಊಟ ಮಾಡ್ಕೊಂಡು ಬಂದಿರ್ತಾರೆ, ನಾಲ್ಕು ಗಂಟೆಗೆ ಬಂದಿರ್ತಾರೆ.
ಅಡುಗೆ ಮಾಡ್ಕೊಂಡು. ಹೌದು, ಇವತ್ತ ಎಲ್ಲ ಕಾರ್ಗಳು ಮಾಡ್ಕೊಂಡು ಈ ತರ ಫ್ಯಾಮಿಲಿಗಳು ಫ್ಯಾಮಿಲಿಗಳು ಬಂದ್ರೆ ಆದ್ರೂ ಜೀವನ, ಅದು ಜೀವನನೇ ಎಷ್ಟೋ ಚಂದ ಅಲ್ಲ. ನೀವು ಎತ್ತಿನ ಗಾಡಿಯಲ್ಲಿ ಓಡಾಡಿದ್ದೀರಾ?
ಚಿಕ್ಕವಳಿದ್ದಾಗ ದೊಡ್ಡಬಳ್ಳಾಪುರಕ್ಕೆ ಹೋದಾಗ ಎತ್ತಿನ ಗಾಡಿನಲ್ಲಿ ಟ್ರೈನ್ ಇಳಿದ್ಬಿಟ್ಟು ನಮ್ಮ ಮಾವನ ಮಗಳದೇನೋ ನಮ್ಮ ಮಾವನ ಮಾವ ಅಂದ್ರೆ ನಮ್ಮ ತಂದೆಯವರು,
ಹಾ. ಹ್ಮ್
ಅವರ ಇವಾಗ ಅವ್ರ ಅಣ್ಣನ ಮಗನ್ಗೆ ನೋಡಿದ್ರು.
ಹ್ಮ್
ಅವ್ರು ಆಮೇಲೆ ನಮ್ಮ ಯಜಮಾನ್ರ ಜೊತೆ ಆದ್ಮೇಲೆ ಬಂದಿದ್ದು ಕೇಳಿದ್ರು.
ಹ್ಮ್
ನಮ್ಮ ಅಪ್ಪ ಅವಾಗ್ಲೂ ಕೊಡಕ್ ರೆಡಿ ಇದ್ರು.
ಹ್ಮ್ ಹ್ಮ್ ಹ್ಮ್
ಸಂಬಂಧ ಅಲ್ವಾ, ಮುಂಚೆನೆ ಹೇಳ್ಬಾರ್ದಾಗಿತ್ತು ಬೋಳಿ ಮಗ್ನೆ.
ಹ್ಮ್
ಇನ್ ಹೆಂಗೆ ಅಷ್ಟೊತ್ತಾಗಿದ್ರೆ.
ಇದಕ್ಕಿಂತ ಮುಂಚೆನೂ ನಾನು ನಡೆದಿಲ್ಲ ಅಂತ ಏನಿಲ್ಲ, ಕಾಲ್ದಾರಿ ನಾನು ನಡೆದಿದ್ದೀನಿ, ಆದರೆ ತುಂಬ ಕಡಿಮೆ. ಮದುವೆ ಆದಮೇಲಂತೂ ಸ್ವಲ್ಪ ಕಂಪ್ನಿಗಳಿಗೆ ನಾನು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಮಾತ್ರ ನಾನು ನಡ್ಕೊಂಡು ಓಡಾಡಿರೋದು. ಅದು ಬಿಟ್ಟರೆ ನಾನು ಜಾಸ್ತಿ ಕಾಲ್ದಾರಿಯನ್ನು ನಡೆದಿಲ್ಲ. ನನ್ನ ಮದುವೆಗಿಂತ ಮುಂಚೆ ನನ್ನ ತವ್ರ ಮನೆಯಲ್ಲಿ ಅಂತೂ ನಾನು ತುಂಬ ನಡೆದಿದ್ದೀನಿ. ಅದೇ ಸೌದೆ ಹೊರೋದಾಗಿರ್ಬೋದು, ನೀರು ತರೋದಾಗಿರ್ಬೋದು, ಒಂದೊಂದು ಕಿಲೋಮೀಟ್ರ್ ಎರಡೆರಡು ಕಿಲೋಮೀಟ್ರಿಂದ ನಾವು ನೀರು ತಂದಿದ್ದೀವಿ. ಹತ್ತು ಹದಿನೈದು ಕಿಲೋಮೀಟ್ರಿಂದ ಸೌದೆಗಳನ್ನು ತೋಟ ಆಗಿರ್ಬೋದು, ಒಂದು ಕಾಡು ಮೇಡಿಂದ ಆಗಿರ್ಬೋದು ಸೌದೆಗಳನ್ನು ಹೊತ್ತಿದ್ದೀನಿ. ಆದರೆ ಅದು ಮದುವೆ ಆದಮೇಲೆ ಅದೆಲ್ಲ ಇಲ್ಲ. ಬೆಂಗಳೂರಿಗೆ ಬಂದ ಮೇಲಂತೂ ಅದು ಇದ್ದಿದ್ದು ಇಲ್ಲ ಅಲ್ವಾ. ಹಾಗಾಗಿ ನನಗೆ ಸ್ವಲ್ಪ ಕಾಲು ನೋವು ತುಂಬ ಆಗಿತ್ತು. ಅದೆಲ್ಲ ಅಭ್ಯಾಸ ಬಿಟ್ಟದ್ರಿಂದ ನನಗೆ ಅಭ್ಯಾಸ ತಪ್ಪಿದೆ ಅಲ್ವಾ. ಹಾಗಾಗಿ ನನಗೆ ತುಂಬಾ ಸಾಕಾಗಿತ್ತು ಅಂತ ಅಂದರೆ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್, ಅಷ್ಟು ಸಾಕಾಗಿತ್ತು ನನಗೆ.
ಫಸ್ಟ್ ಊಟ ಮಾಡ್ತೀನಿ ಬರೋಣ.
ಹ್ಞೂ
ಇಲ್ಲೇ ಸ್ಟಾಲ್ಗಳೆಲ್ಲ ರಾಶಿ ರಾಶಿ ಐತಮ್ಮ. ಹ್ಮ್.
ಫೈನಲಿ ಹಂಗಾಡ್ತಾ ಹಿಂಗಾಡ್ತಾ ನಾವು ಕೃಷಿ ಮೇಳಕ್ಕೆ ಎಂಟ್ರಿ ಕೊಟ್ಟು, ಆದಷ್ಟು ನಾವು ಕೃಷಿ ಮೇಳ ಏನಿದೆ ಅಲ್ಲಿ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ. ಇದು ಸ್ಟಾರ್ಟಿಂಗ್ ನೋಡಿ, ಕಾರ್ಗಳೆಲ್ಲ ಬಂದಿದ್ದಾವೆ ಅಲ್ವಾ ಕೃಷಿ ಮೇಳಕ್ಕೆ. ಕಾರ್ ಇರೋ ಅಂಥವ್ರು ಏನಿದೆ ಒಳಗಡೆ ಡೈರೆಕ್ಟ್ ಕಾರಲ್ಲೇ ಬರ್ಬೋದು. ಟೂ ವೀಲರ್ ಇರೋ ಅಂಥವ್ರು ಟೂ ವೀಲರಲ್ಲೇ ಬರ್ಬೋದು. ಅವರಿಗೆ ನಿಂತ್ಕೊಳ್ಳೋಕ್ಕೆ ಅದು ಜಾಗ. ಮತ್ತು ನೋಡಿ ಇಲ್ಲಿ ಈಗ ಸ್ಟಾರ್ಟ್ ಆಗ್ತಾ ಇದೆ ಕೃಷಿ ಮೇಳ ಏನಿದೆ ಅದು ಇಲ್ಲಿಂದ ಸ್ಟಾರ್ಟು. ಎಷ್ಟು ಯಾವ ಮಟ್ಟಕ್ಕಿದೆ ತೋರಿಸ್ತೀನಿ ಇನ್ಮೇಲೆ. ನೋಡಿ, ನಾವು ಫಸ್ಟು ಅಲ್ಲಿಂದ ಊಟಕ್ಕೆ ಅಂತ ಊಟದ ಸ್ಟಾಲ್ ಏನಿದೆ ಅದರಲ್ಲಿ ನಾವು ಹೋಗಿದ್ದು. ನಾವು ಅಲ್ಲಿ ಹೋಗಿ ಏನು ಊಟ ಮಾಡ್ದು ಅಂತ ಕೂಡ ನಾನು ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್.
ಹಾ, ಊಟ ಗೀಟ ಎಲ್ಲ
ಕಾರ್ ಇಲ್ಲೇ ಅದೇ ಬಾ.
ನಿಜ ಹೇಳ ಫ್ರೆಂಡ್ಸ್, ನಾನು ಇಲ್ಲಿ ಜನ ನೋಡ್ಬಿಟ್ಟು ಒಂದು ಕ್ಷಣಕ್ಕೋಸ್ಕರ ನನ್ನ ತಲೆ ಸುತ್ತಿ ಬೀಳೋವಷ್ಟು ಮಟ್ಟಕ್ಕಾಗಿದ್ದೆ. ಯಾಕೆ ಅಂತ ಅಂದರೆ ನಾನು ನಿಮ್ಗೆ ಹೇಳ್ದೆ ಅಲ್ವಾ, ಊಟಕ್ಕೆ ಹೋಗ್ತಾ ಇದ್ದೀನಿ ಬನ್ನಿ ಕರ್ಕೊಂಡು ಹೋಗ್ತೀನಿ ಅಂತ. ಅಲ್ಲಿಂದ ಒಂದು ಹತ್ತರಿಂದ ಇಪ್ಪತ್ತು ಹೆಜ್ಜೆ ಜರುಗಬೇಕು ಅಂತ ಅಂದ್ರೂ ಎಷ್ಟು ಯಾವ ಥರ ಇತ್ತು ಪರಿಸ್ಥಿತಿ ಅಂತ ಅಂದರೆ ನೀವು ನೋಡ್ತಾ ಇರ್ಬೋದು. ಇದು ಊಟಕ್ಕೆ ಹೋಗುವಂಥ ಜಾಗ, ಇದು ಹೋಗ್ತಾ ಇರೋದು ನಾವು ಸ್ಟಾರ್ಟಿಂಗೇನೆ ಇಷ್ಟು ಜನ ಊಟದ ಹೋಟ್ಲುಗಳ ಹತ್ರ. ನನ್ನ ಗುಡಿಯಾಗೆ ನನ್ನ ಮಗಾನು ನಮ್ಮ ಮನೆಯವರು ಹೆಗಲ ಮೇಲೆ ಕೂರಿಸ್ಕೊಂಡ್ರು. ಈ ಮಟ್ಟಕ್ಕೆ ಹೋದರೆ ಊಟ ಹೆಂಗಪ್ಪ ತಗೊಳ್ಳೋದು, ಯಾವ ಮಟ್ಟಕ್ಕೆ ನಾವು ಊಟ ಮಾಡೋದು, ಅದು ಇರಲಿ ಹೋಗೋ ಅಂಥ ಜಾಗಕ್ಕೇ ಉಸಿರು ಕಟ್ಟಂಗಾಯ್ತು. ಜರುಗ್ತಾ ಇದ್ದಾರೆ ನೋಡಿ ಜನ. ಇದು ನೋಡ್ಬಿಟ್ಟು ನಾನು ಅಷ್ಟು ದೂರ ನಡ್ಕೊಂಬಂದು ಈ ಥರ ಇಲ್ಲಿ ಇದೇ ಥರ ಇದ್ರೆ ಹೆಂಗಪ್ಪ ಪರಿಸ್ಥಿತಿ ಅನ್ನೋ ಥರ ಎಷ್ಟು ನನಗೆ ಭಯಂಕರ ಭಯನೇ ಶುರು ಆಯಿತು. ಈ ಮಟ್ಟಕ್ಕೆ ಜನ ಜಾತ್ರೆ ನೋಡ್ಬಿಟ್ಟು ನನಗೆ ಸಾಕಾಗೋಯ್ತು. ಇದಕ್ಕಿಂತ ಮುಂಚೆ ಜನ ನೋಡಿದ್ದೀವಿ, ಆದರೆ ಕೃಷಿ ಮೇಳದಲ್ಲಿ ನೋಡಿದಂಥ ಜನ ನಾನು ಇಷ್ಟು ಜನ ಈ ಮಟ್ಟಕ್ಕೆ ಇದೇ ಫಸ್ಟ್ ಟೈಮ್ ಆಗಿತ್ತು. ಹಾಗಾಗಿ ನನಗೆ ತುಂಬಾ ಒಂಥರ ತಲೆ ಗಿರ್ರಂತ ತಿರುಗೋ ಮಟ್ಟಕ್ಕಾಗಿತ್ತು ಪರಿಸ್ಥಿತಿ.
ಅಂತೂ ಇಂತೂ ಊಟದ ಜಾಗಕ್ಕೆ ನಾವು ತಲುಪ್ದೋ. ಪ್ರತಿ ಒಂಥರ ಅಡುಗೆ ಊಟಗಳ ಅಲ್ಲಿ ರೆಡಿ ಮಾಡಿದ್ರು. ಯಾವ ಥರ ಊಟ ಬೇಕು ನಿಮಗೆ ಪ್ರತಿ ಒಂಥರ ಇತ್ತು. ಹಳ್ಳಿ ಅಡುಗೆಯಿಂದ ಹಿಡಿದು ನಾವು ಸಿಟಿ ಅಡುಗೆ ಕೂಡ ಅಂತ ಅಂದರೆ ನಾವು ಅನ್ನ ಸಾರು ಮುದ್ದೆ ಮಶ್ರೂಮ್ ಬಿರಿಯಾನಿ ಆಗಿರ್ಬೋದು, ಈ ಥರ ನಾನ್ ವೆಜ್ ಇರಲಿಲ್ಲ, ವೆಜ್ಜಲ್ಲೇ ಹಲವಾರು ರೀತಿ ಅಡುಗೆಗಳನ್ನು ತಯಾರಿಸಿದ್ರು. ನಾವು ಬಂದಿದ್ದು ಊಟ ತಗೊಳ್ಳೋಕ್ಕೆ ಫುಲ್ಲು ನ್ಯಾಚುರಲ್ ಆಗಿ ಮಶಪ್ ಸಾಂಬಾರು, ರೈಸು, ರಾಗಿ ಮುದ್ದೆ, ಹಪ್ಪಳ ಅಂತ ನಾವು ಇಲ್ಲಿ ತಗೊಂಡು. ಯಾಕೆ ಅಂತ ಅಂದರೆ ಬೇರೆ ಊಟ ತಗೊಂಡ್ರೆ ಆರೋಗ್ಯ ನಾವು ತಿರುಗಾಡಬೇಕಾಗುತ್ತೆ, ಮತ್ತು ಯಾವ ಥರ ಇರುತ್ತೋ ಏನೋ. ನ್ಯಾಚುರಲ್ ಆಗಿ ಊಟ ಮಾಡೋದು ಒಳ್ಳೆಯದು. ಬೇರೆ ಕಡೆ ಎಲ್ಲಾದರೂ ಹೋದರೆ ನಾವು ನ್ಯಾಚುರಲ್ ಆಗಿ ಊಟ ಮಾಡೋಕ್ಕೆ ಇಷ್ಟಪಡ್ತೀವಿ. ನೋಡಿ ಫ್ರೆಂಡ್ಸ್, ಆ ಊಟವನ್ನು ಎಷ್ಟು ಚೆನ್ನಾಗಿತ್ತು ಊಟ ಅಂತ ಅಂದರೆ ನಿಜವಾಗ್ಲೂ ಹೇಳ್ತೀನಿ, ಐವತ್ತು ರೂಪಾಯಿಗೆ ಒಂದು ಊಟ ಅಂತ ಹೇಳಿದರು. ಒಂದು ಮುದ್ದೆ, ಚಿಕ್ಕದಾಗಿ ಒಂದು ಮುದ್ದೆ ಮತ್ತು ರೈಸು, ಸಾಂಬಾರು, ಎರಡು ಹಪ್ಪಳ, ಅನ್ನ, ಉಪ್ಪಿನಕಾಯಿ ಹಾಕಿದ್ರು. ತುಂಬ ಚೆನ್ನಾಗಿತ್ತು ಊಟ. ನಾವೆಲ್ಲ ಅಲ್ಲಿ ಊಟ ಮಾಡ್ದೋ. ನೋಡಿ ಅಲ್ಲಿ ಎಲ್ಲ ಮುದ್ದೆ ಊಟ ಆಗಿರ್ಬೋದು, ಬಜ್ಜಿಗಳಾಗಿರ್ಬೋದು ಎಲ್ಲ ಇದೆ. ನಾವು ಕೂಡ ಬಜ್ಜಿ ಬೋಂಡ ಎಲ್ಲ ತಗೊಂಡು ತಿಂದೋ. ತಗೊಂಡು ತಿಂದ್ಬಿಟ್ಟು ಅಲ್ಲಿಂದ ಊಟ ಆದಮೇಲೆ ನಾವು ಡಿಸೈಡ್ ಮಾಡಿಕೊಂಡು ಯಾವ ರೀತಿ ಅಂತ ಅಂದರೆ, ಕೊನೆಗೆ ನಾವೇನಾದರೂ ತಪ್ಪಿಸ್ಕೊಂಡ್ರೆ ಒಂದು ಜಾಗವನ್ನು ಸೇರೋಣ, ಇಷ್ಟು ಗಂಟೆಗೆ ಬಸ್ಸು ಏನು ಫ್ರೀ ಇದೆ ಅದು ಬಂದು ಒಂದು ಜಾಗವನ್ನು ಸೇರೋಣ ಅಂತ ಹೇಳ್ಬಿಟ್ಟು ಆ ಥರ ಡಿಸೈಡ್ ಮಾಡ್ಕೊಂಡು ಫಸ್ಟು ಊಟ ಮಾಡ್ಕೊಂಡು. ಇಲ್ಲಿ ನನ್ನ ಮಗ ಕೂಡ ಮಿಸ್ಸಿಂಗ್ ಆದ. ಫಸ್ಟು ನೀವು ಕೇಳಿಸ್ಕೊಂಡ್ರಲ್ಲ, ಅನೌನ್ಸ್ಮೆಂಟ್ ಏನು ಮಾಡ್ತಾ ಇದ್ದಾರೆ ಅಲ್ಲಿ, ಮಿಸ್ಸಿಂಗ್ ಆಗಿರೋಂಥ ಜನಕ್ಕೆ ಅನೌನ್ಸ್ಮೆಂಟ್ ಮಾಡ್ತಾ ಇರೋದು. ಸೊ ಆ ರೀತಿ ತುಂಬ ಜನ ತಪ್ಪಿಸ್ಕೊತಾ ಇದ್ರು. ನಿಜವಾಗ್ಲೂ ಖುಷಿ ಅಂತೂ ತುಂಬ ಆಯಿತು. ನೋಡಿ, ಅಷ್ಟು ಊಟಕ್ಕೆ ಐವತ್ತು ರೂಪಾಯಿ. ಖುಷಿ ಆಯಿತು, ತುಂಬಾ ಖುಷಿ ಆಯಿತು. ಫಸ್ಟ್ ಟೈಮ್ ಹೋಗಿದ್ದಂಥ ಕೃಷಿ ಮೇಳಕ್ಕೆ ನಾನು ತುಂಬ ಖುಷಿ ಪಟ್ಟೆ. ಅಲ್ಲಿ ಇಷ್ಟ ಆಯಿತು ಪ್ರತಿಯೊಂದು ನೋಡೋಕ್ಕೆ, ಅಲ್ಲಿ ತಗೊಳಕ್ಕೆಲ್ಲ ಇಷ್ಟ ಆಯಿತು. ಆದರೆ ತಿರುಗಾಡೋದಿದೆಯಲ್ಲ, ಅದೇ ನನಗೆ ತುಂಬಾ ತುಂಬ ಅಂದರೆ ಸಾಕು ಸಾಕು ಆಗೋವಷ್ಟು ನನಗೆ ಸಾಕಾಯಿತು. ಹೆಂಗೆ ಅಂತ ಅಂದರೆ, ನಾನು ಹೆಂಗೆ ಅಂದ್ರೂ ನಾವೆಲ್ಲ ಸೇರಿ ಒಂದು ಹತ್ತರಿಂದ ಹನ್ನೆರಡು ಕಿಲೋಮೀಟ್ರಷ್ಟು ನಾವು ಜರ್ನಿಯನ್ನು ಮಾಡ್ದೋ. ನೋಡಿ ಇಲ್ಲಿ ಜನಗಳು ಯಾವ ಮಟ್ಟಕ್ಕೆ ಇದ್ದಾರೆ. ಪ್ರತಿ ಒಂಥರ ಅಡುಗೆ ಊಟ ಇತ್ತು. ನೋಡಿ ಇದು ಪಾಪ್ಕಾರ್ನ್ ಏನಿದೆ ನಲ್ವತ್ತು ರೂಪಾಯಿಂದ ಎಪ್ಪತ್ತು ರೂಪಾಯಿವರೆಗೂ ಪ್ರೈಸ್ ಇತ್ತು.
ನಾನು ಕೃಷಿ ಮೇಳಕ್ಕೆ ಬಂದಂಥ ದಾರಿ, ಮಾಡಿದಂಥ ಊಟ ನಿಮಗೆ ತೋರಿಸಿದ್ದೀನಿ. ಇದಕ್ಕಿಂತ ಆಮೇಲೆ ಬರ್ತಾ ಬರ್ತಾ ನಾನು ನೆಕ್ಸ್ಟು ವೀಡಿಯೋಗಳನ್ನ ಹಾಕ್ತಾಯಿದ್ದೀನಿ. ಯಾವ್ಯಾವುದು ನಾವು ಏನೇನು ನೋಡ್ದೋ, ಏನೇನು ನಾವು ಯಾವ್ಯಾವ ಜಾಗದಲ್ಲಿ ತಿರುಗಾಡಿದ್ದೀವಿ ಅನ್ನೋದೆಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಆದಷ್ಟು ನಮ್ಮ ವೀಡಿಯೋಸ್ನ ನೋಡಿ. ನಮ್ಮ ವೀಡಿಯೋಸ್ ನೋಡಿದವ್ರಿಗೆಲ್ಲ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಇದು ಬರೀ ನಾವು ನಡೆದಂಥ ದಾರಿ ಆಗಿರ್ಬೋದು, ಕೃಷಿ ಮೇಳಕ್ಕೆ ಒಳಗಡೆ ಬಂದಂಥ ಜಾಗ ಆಗಿರ್ಬೋದು ನಿಮಗೆ ತೋರಿಸ್ತಾ ಇರೋದು ನೋಡಿ. ಅದು ಮುಗಿಸ್ಕೊಂಡು ನಾನು ಇದು ಟ್ಯಾಕ್ಟರ್ಸ್ ಏನಿದೆ, ಟ್ಯಾಕ್ಟರ್ಸ್ ಏನು ತೋರಿಸ್ತಾ ಇದ್ದಾರೆ ಅಲ್ಲಿಗೆ ನಾನು ಹೋದೆ. ಅಲ್ಲಿಗೆ ಹೋದ್ಮೇಲೆ ನೆಕ್ಸ್ಟು ನಿಮಗೆ ಅಲ್ಲಿ ನಾವು ಏನೇನು ಮಾತಾಡ್ದು, ನಾವು ಏನೇನು ತೋರಿಸಿದ್ದೀನಿ ಅಂತ ನೆಕ್ಸ್ಟು ವೀಡಿಯೋದ್ರಲ್ಲಿ ನಿಮಗೆ ನಾನು ಆದಷ್ಟು ತೋರಿಸ್ತೀನಿ. ನಮ್ಮ ವಿಡಿಯೋ ನೋಡೋರಿಗೆ thank you. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋ ಮುಖಾಂತರ. ಬಾಯ್.
Yeah.